ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿನ್ನೆ ವಿಡಿಯೋದಲ್ಲಿ ಒಂದೆಲಗ ಸೊಪ್ಪನ್ನ ಹೇಗೆ ಮಾಡೋದು ಅಂತ ಹೇಳಿದೆ. ಅದನ್ನು ರಸ ಮಾಡಿ ಹೇಗೆ ಮಕ್ಳಿಗೆ ಕುಡಿಸೋದು ಅಂತ ಇವಾಗ ತೋರಿಸ್ಕೊಡ್ತೀನಿ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಫಸ್ಟು ಇದನ್ನು ವಾಶ್ ಮಾಡಿ ಇಟ್ಕೋಬೇಕು. ಈ ಸೊಪ್ಪನ್ನ ವಾಶ್ ಮಾಡಿ ಇಟ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ನೀರೆಲ್ಲ ಆದಮೇಲೆ ಸ್ವಲ್ಪ ಒರೆಸ್ಕೋಬೇಕು. ಒರೆಸ್ಕೊಂಡಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕಬೇಕು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಹಾಕೋದ್ರಿಂದ ಇದ್ರ ಜೊತೆ ಇನ್ನೊಂದನ್ನೇ ಆ್ಯಡ್ ಮಾಡಬೇಕು. ಇದಕ್ಕೆ ಬಜ್ಜಿ ಅಂತ ಹೇಳ್ತಾರೆ. ನೀವು ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೊತ್ತಿರುತ್ತೆ. ಇದು ಗದ್ಗೆ ಅಂಗಡಿಯಲ್ಲಿ ಸಿಗುತ್ತೆ ಬಜ್ಜಿ ಅಂತ. ಈ ಬಜ್ಜಿ ಹಾಕೋದ್ರಿಂದ ಮಕ್ಳಿಗೆ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ, ಮತ್ತು ಇದರಿಂದ ತುಂಬ ಮೆಮೊರಿ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಈ ಬಜ್ಜಿನೂ ಅದ್ರ ಜೊತೆ ಸೇರಿಸ್ಬೇಕು. ಹೇಗೆ ಅಂದರೆ ಡೈರೆಕ್ಟಾಗಿ ಹಾಕ್ಬಾರ್ದು, ಸ್ವಲ್ಪ ಪುಡಿ ಮಾಡಿ ಹಾಕಬೇಕು ಅದರೊಳಗೆ. ಹಾಗಾದರೆ ಸಣ್ಣಕ್ಕೆ ಸರಿಯಾಗಿ ರುಬ್ಬುತ್ತೆ. ಸೊ ನಾನೀಗ ನಿಮ್ಗೆ ತೋರಿಸ್ತೀನಿ. ನಾನು ಆಲ್ರೆಡಿ ರುಬ್ಕೊಂಡು ಸ್ವಲ್ಪ ಜಜ್ಕೊಂಡು ಇಟ್ಕೊಂಡಿದ್ದೀನಿ, ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇದ್ರೊಳಗಡೆ ಹಾಕ್ಕೋಬೇಕು. ಇದನ್ನು ರುಬ್ಕೊಬರ್ತೀನಿ ಇವಾಗ. ರುಬ್ಕೊಂಡು ಆಮೇಲೆ ನಿಮಗೆ ತೋರಿಸ್ತೀನಿ. ಅದನ್ನು ಚೆನ್ನಾಗಿ ನೈಫಾಗಿ ಈ ಥರ ನೈಸಾಗಿ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಈ ಥರ ಒಂದು ಬಟ್ಟೆ ಕಟ್ಕೊಂಡು ಆ ಬಟ್ಟೆ ಒಳಗಡೆ ಹಾಕಬೇಕು. ಬಟ್ಟೆ ಒಳಗಡೆ ಹಾಕಿ ಸೋಸೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ. ಮೇಲೆಲ್ಲ ತರಿ ತರಿಯಾಗಿರೋದೆಲ್ಲ ಮೇಲೆ ಉಳ್ಕೊಳ್ಳುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. ಸೊ ಹಾಗಾಗಿ ಬಟ್ಟೆ ಹಾಕಿ ಈ ಥರ ಮಾಡಬೇಕು. ಈ ಥರ ಮಾಡಿದರೆ ಚೆನ್ನಾಗಿ ಇಳ್ಕೊಳ್ಳುತ್ತೆ ಕೆಳಗಡೆ ರಸ ಎಲ್ಲ ಕೆಳಗಡೆ ಇಳ್ಕೊಂಡಾದ್ಮೇಲೆ ಮತ್ತು ಸ್ವಲ್ಪ ಸಾಫ್ಟಾಗಿ ಈ ಥರ ಆದಮೇಲೆ ಈ ಮತ್ತೆ ಇದು ಮೇಲ್ಮೇಲೆ ಇರೋ ತರಿನ ಮತ್ತೆ ತೆಗ್ದ್ಬಿಟ್ಟು ಮತ್ತೆ ಇನ್ನೊಂದು ಸರಿ ರುಬ್ಕೋಬೇಕು. 2 ಟೈಮ್ಸ್ ಆ ಥರ ಮಾಡಿದ್ರೆ ಎಲ್ಲ ಚೆನ್ನಾಗಿ ನೀಟಾಗಿ ಸಾಫ್ಟಾಗಿ ಬರುತ್ತೆ. ರಸ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ ಇವಾಗ ನಿಮಗೆ. ಜರಡಿಯಲ್ಲಿ ಹಿಡಿಬೋದು, ಬಟ್ ಅದು ಅಷ್ಟೊಂದು ಸಾಫ್ಟಾಗಿ ಬರಲ್ಲ. ಸ್ಟ್ರೈನಲ್ಲಿ ಹಾಕಿದರೆ ಎಷ್ಟು ಸಾಫ್ಟಾಗಿ ಬರಲ್ಲ. ಈ ಥರ ರೆಡಿ ಮಾಡ್ಕೋಬೇಕು. ನಾವು ರೆಗ್ಯುಲರಾಗಿ ಮಾಡೋದ್ರಿಂದ ನಮಗೆ ಏನು ಕಷ್ಟ ಅನಿಸಲ್ಲ. ಬಟ್ ಈ ಥರ ತುಂಬ ತೆಳುವಾಗಿರೋ ಒಂದು ಬಟ್ಟೆ ಇದ್ದರೆ ತುಂಬ ಈಸಿಯಾಗಿ ನಾವು ಈ ಥರ ಹಿಂಡ್ಬೋದು. ಈ ಥರ ರಸ ಬರುತ್ತೆ. ಸ್ವಲ್ಪನೇ ನೀರು ಹಾಕಿ ರುಬ್ಕೋಬೇಕು. ಘಮ ಘಮ ಅಂತ ಇದೆ ಸೊಪ್ಪು ಸ್ಮೆಲ್ಲು ನೋಡಿ, ಈ ಥರ ಆಗಿದೆ. ಇವಾಗ ಇದನ್ನು ಬೆಲ್ಲ ಹಾಕ್ಬಿಟ್ಟು ಕುದಿಸ್ಬೇಕು. ಸೊ ಅದನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ. ಇವಾಗ ಇದನ್ನು ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ. ಸೊ ಇದಕ್ಕೆ 1 ಕಪ್ ಬೆಲ್ಲ, ನಾನು ಆರ್ಗಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಆರ್ಗಾನಿಕ್ ಬೆಲ್ಲ ಆದರೆ ಮಕ್ಕಳಿಗೆ ಇದು ಬೆಟರ್, ಇದರಲ್ಲಿ ಯಾವುದೇ ಕೆಮಿಕಲ್ಸ್ ಇರಲ್ಲ. ಸೊ ಆರ್ಗಾನಿಕ್ ಬೆಲ್ಲ ಹಾಕೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಸೊ ಆರ್ಗಾನಿಕ್ ಬೆಲ್ಲ ಒಂದು ಬೌಲ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಚೆನ್ನಾಗಿ ಬಾಯ್ಲ್ ಆಗಿ ಸ್ವಲ್ಪ ಗಮ್ ಥರ ಆಗಬೇಕು, ಅದು ಅಲ್ಲಿವರೆಗೂ ಬಿಡಬೇಕು. ತಿನ್ನಗಾಗುತ್ತೆ, ಸ್ವಲ್ಪ ಗಟ್ಟಿಗಾಗೋವರೆಗೂ ಬಾಯ್ಲ್ ಮಾಡಬೇಕು.
ನೋಡಿ, ಚೆನ್ನಾಗಿ ಬಾಯ್ಲ್ ಆದಮೇಲೆ ಈ ಥರ ಪಾಕ ಥರ ಆಗುತ್ತೆ ಗಟ್ಟಿಗೆ ಈ ಥರ. ಇದನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಒಂದು ತಿಂಗಳಾದರೂ ಏನಾಗಲ್ಲ, ಸ್ವಲ್ಪನೂ ಹಾಳಾಗಲ್ಲ. ಡೈಲಿ ಬೆಳಗ್ಗೆ ಮತ್ತು ನೈಟು ಮತ್ತು ಮಾರ್ನಿಂಗ್ ಟೈಮು, ಈವ್ನಿಂಗ್ ಟೈಮು ನಿಮ್ಗೆ ಯಾವಾಗ ಹಾಲು ಕೊಡಬೇಕು ಅಂತ ಅನ್ನಿಸೋ ಅವಾಗ ಇದನ್ನು ಒಂದು ಸ್ಪೂನ್ ಹಾಕ್ಬಿಟ್ಟು ಹಾಲು ಹಾಕ್ಬಿಟ್ಟು ಕೊಟ್ಟರೆ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಕುಡಿಯೋಕ್ಕೂ ಇಷ್ಟಪಡ್ತವೆ ಮಕ್ಕಳು. ತುಂಬ ಮೆಮೊರಿ ಕೂಡ ತುಂಬ ಚೆನ್ನಾಗಾಗುತ್ತೆ. ಬರೀ 1 ಮಂತ್ ಕೊಟ್ಟು ನೋಡಿದ್ರೆ ಸಾಕು, ತುಂಬ ರಿಸಲ್ಟ್ ತುಂಬ ಬೇಗ ಗೊತ್ತಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನಾನು ನನ್ನ ಮಗಂಗೆ ಇದನ್ನೇ ಕೊಡ್ತಾ ಇರೋದು. ನನ್ನ ಮಗ 2 ಇಯರ್ 4 ಮಂತ್ಗೆ ನ್ಯಾಷ್ನಲ್ ಅವಾರ್ಡ್ ತೊಗೊಂಡಿದ್ದಾನೆ. ನಾನು ಅವ್ನು ಹುಟ್ಟಿದಾಗಿಂದ ಅವ್ನು ಯಾವಾಗ ಮಿಲ್ಕ್ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ನೋ, ಸೊ ಅವಾಗಿಂದನೂ ನಾನು ಇದನ್ನೇ ಹಾಕ್ತಾ ಇರೋದು ಅವನಿಗೆ. ಯಾವುದೇ ಎಕ್ಸ್ಟ್ರಾ ಬೇರೆ ಫುಡ್ ಯಾವುದೂ ಹಾಕ್ತಾಯಿಲ್ಲ, ನಾನು ಹಾಲಿನ ಜೊತೆಗೆ ಇದನ್ನೇ ಹಾಕ್ತಾ ಇರೋದು.
ಅಮ್ಮ ಅದು ತಗೊಂಡು
ಹಾಂ ಮಗ, ನಾನು ಮಗಂಗೆ ಇವಾಗ ಈ ಹಾಲಲ್ಲಿ ಅದನ್ನು ಹಾಕ್ಬಿಟ್ಟು ಕೊಡ್ತೀನಿ. ಎಷ್ಟು ಎಂಜಾಯ್ ಮಾಡ್ಕೊಂಡು ಖುಷಿಯಿಂದ ಕುಡಿತಾನೆ ನೋಡಿ. ಈ ಥರ ಆಗುತ್ತೆ. ಟೇಸ್ಟ್
ತುಂಬ ಇದೆ, ತುಂಬ ಸೋತಿದೆ,
ತುಂಬ ಟೇಸ್ಟ್ ಇದೆ, ಚೆನ್ನಾಗಿದೆಯಾ?
ಹ್ಞೂ
ನಿಂಗೆ ಇಷ್ಟನಾ ಇದು?
ಹ್ಞೂ ವಾ, ಸೂಪರ್
ಸೂಪರ್ ಆಗಿದೆಯಾ? ಖಾಲಿ. ಇದು ನನ್ನ ಮಗಂಗೆ ಬಂದಿರೋ ಅವಾರ್ಡ್ಸ್. ಯಶಮ್ಮ ಇಲ್ಲಿ ಬಾ. ಅದು ಇದೇನು ಮುದ್ದು? ಇವೇನಿವು?
ಅವಾರ್ಡ್
ಯಾರಿಗೆ ಕೊಟ್ಟಿರೋದು ಅದೆಲ್ಲ?
ನನಗೆ, ಮಮ್ಮಿಗೆ.
ನಿನ್ಗ? ಹ್ಞೂ.
ಎಲ್ರಿಗೂ ಬಾಯ್ ಬಾಯ್.